ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಶಾಸ್ತ್ರೀಯ ಭಾಷೆ ಕನ್ನಡ. ಕನ್ನಡಕ್ಕೆ ಈ ಸ್ಥಾನಮಾನ ಸಿಕ್ಕಿದ್ದು ಎರಡ್ ಸಾವಿರದ ಎಂಟರಲ್ಲಿ. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ತಮಿಳಿಗೆ ಮೊದಲು ಸಿಗುತ್ತೆ. ಸಿಕ್ಕಿದ ನಂತರ ಎರಡ್ ಸಾವಿರದ ಐದರಿಂದ ಸತತ ಮೂರು ವರ್ಷದ ಹೋರಾಟದ ಪ್ರತಿಫಲವಾಗಿ ನಮಗೆ ಎರಡ್ ಸಾವಿರದ ಎಂಟರಲ್ಲಿ ಈ ಒಂದು ಶಾಸ್ತ್ರೀಯ ಭಾಷೆ ಕನ್ನಡ ಅನ್ನ ಪಟ್ಟ ಸಿಗುತ್ತೆ. ಇದರಿಂದ ಇದಕ್ಕೋಸ್ಕರ ನಾವು ಹಲವಾರು ನಮ್ಮ ಆ, ನಮ್ಮ ಏನು ಸಾಹಿತಿಗಳಿದ್ದಾರೆ, ನಮ್ಮ ಏನು ಹೋರಾಟಗಾರರ ಕನ್ನಡ ಪರ ವೇದಿಕೆಗಳಿದ್ದಾವೆ, ಅವು ತುಂಬಾ ಹೋರಾಟದ ಪ್ರತಿಫಲವಾಗಿ ಈ ಸ್ಥಾನಮಾನ ನಮಗ್ ಸಿಕ್ಕಿದೆ. ಒಂದು ಈ ಸ್ಥಾನಮಾನ ಸಿಗ್ಲಿಕ್ಕೋಸ್ಕರ ಒಂದೂವರೆ ಸಾವಿರ ಅಥವಾ ಒಂದು ಸಾವಿರ ಒಂದೂವರೆ ಸಾವಿರ ಹಳೆಯ ಇತಿಹಾಸ ಹೊಂದಿರಬೇಕು, ಆಮೇಲೆ ಪ್ರಾಚೀನ ಕೃತಿಗಳನ್ನ ಹೊಂದಿರಬೇಕು, ಜನಮಾನಸದಲ್ಲಿ ಅತಿ ಅತ್ಯಧಿಕ ಜನ ಆ ಭಾಷೆಯನ್ನ ಪ್ರಯೋಗ ಮಾಡ್ತಿರ್ಬೇಕು, ಆಮೇಲೆ ಭೂಪ್ರದೇಶದಲ್ಲಿ ವಾಸಿಸುವಂತ ಇಷ್ಟು ಇಂತಿಷ್ಟು ಜನ ಮಾತಾಡ್ಬೇಕಂತ ಇರುತ್ತೆ, ಇಂತಿಷ್ಟು ಪುರಾವೆಗಳು ಬೇಕಾಗಿರುತ್ತೆ. ಅದನ್ನ ಅದು ಎಲ್ಲಾ ಪುರಾವೆಗಳನ್ನ ನನ್ನ ಪ್ರತಿಸ್ಪರ್ಧಿಗಳು ಈಗಾಗಲೇ ಹೇಳಿದ್ದಾರೆ. ಈ ಎಲ್ಲಾ ಪುರಾವೆಗಳನ್ನ ಹೊಂದಂತಹ ಕನ್ನಡ ನಾಡು, ಈ ಭಾಷೆ, ಈ ಭಾಷೆಗೆ ಪಂಪ, ಆದಿಕವಿ ಪಂಪ, ಆಮೇಲೆ ಕೇಶಿರಾಜನ ಶಬ್ದಮಾಲಿಕೆ, ಇಂಥವೆಲ್ಲ ಅತ್ಯಂತ ಜನಪ್ರಸಿದ್ಧ ಮತ್ತೆ ಈ ವಿಶ್ವಕ್ಕೆ ಸಂಸತ್ತಿನ ಮೊದಲ ಅನುಭವ ಮಂಟಪ ಅಂತ ಕೊಟ್ಟಂತ ಬಸವಣ್ಣನ ವಚನಗಳು, ಆಮೇಲೆ ಆ ಮುಂಚೆ ಬೇರೆ ಎಲ್ಲಾ ಭಾಷೆಗಳು ಅಂಬಿಗರಡುವಂತ ಸಮಯದಲ್ಲೇ ನಮ್ಮ ಕನ್ನಡ ಅತ್ಯಂತ ಪ್ರಾಚೀನವಾಗಿ ಬೆಳೆದ್ಬಿಟ್ಟಿತ್ತು. ಆಮೇಲೆ ಕನ್ನಡ ವಿಶ್ವದ ಲಿಪಿಗಳ ರಾಣಿ ಅಂತ ಕರೆಸ್ಕೊಂಡಿದ್ದು. ಈ ಭಾಷೆ ಈ ಸ್ಥಾನಮಾನ ಸಿಕ್ತು, ಆದ್ರೆ ಬಹಳಷ್ಟು ಕಷ್ಟಪಟ್ಟು ಸಿಗ್ಬೇಕಾಯ್ತು. ಇದು ನಮ್ಮ ದುರಂತ. ಇದು ಸಿಕ್ಕ ನಂತರ ಇದರ ಹಲವಾರು ಈ ಅನ್ವಯಗಳು ಏನ್ ನಡೀತಿದ್ದಾವೋ, ಇದು ಸಿಕ್ಕ ನಂತರ ಇನ್ನೂ ಏನು ಬದಲಾವಣೆ ಆಗ್ಬೇಕಿತ್ತು, ಅದಿನ್ನು ಆಗ್ತಾನೆ ಇದೆ ಅನ್ನೋದು ನಮ್ಮ ಬಹುದೊಡ್ಡ ದುರಂತ. ಆದ್ರೆ ನನಗನ್ಸೋ ಪ್ರಕಾರ ಭಾಷೆ ಅನ್ನೋದು ಒಂದ್ ನಿಂತ ನೀರಲ್ಲ, ಅದು ಹರಿದು ಹೋಗಬೇಕಾಗಿರುವಂತಹ ಪ್ರಭಾ ಪ್ರವಾಹ. ಈ ಭಾಷೆಯನ್ನ ಬೆಳೆಸ್ಲಿಕ್ಕೆ ನಾವು ಇನ್ನಷ್ಟು ಪ್ರಯತ್ನ ಪಡ್ಬೇಕಾಗಿದೆ. ಈ ಬರೀ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ್ರೆ ಆಗಿಲ್ಲ, ಅದನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕಂತ ಒಂದು ಯೋಚನೆನ ಮಾಡ್ಬೇಕಾಗಿದೆ. ಆದ್ರೆ ಎಲ್ಲೋ ಕನ್ನಡದ ಭಾಷೆ ಎಲ್ಲೋ ಕಳೆದೋಗ್ತಿದೆ, ಹಿಂದ್ ಬೀಳ್ತಿದೆ ಅನ್ನೋ ತರ ಒಂದು ಈ ಸ ಹಿಂದದ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಆದ್ರೆ ಇದೆಲ್ಲ ಪರಿಸ್ಥಿತಿಯನ್ನ ನಾವು ಹಿಮ್ಮೆಟ್ಟಿ ನಮ್ಮ ಸಂಸ್ಕೃತಿ, ನಮ್ಮ ಭಾರತದ ದಿವ್ಯ ಪರಂಪರೆಯಲ್ಲಿ ನಮ್ಮ ಕರ್ನಾಟಕದ ಇತಿಹಾಸ, ಭಾರತ ಇಡೀ ಒಂದು ಕರ್ನ ಭೂಮಾತೆ ಆದ್ರೆ ಅದರ ಮುಕುಟ ಹೊನ್ನ ಕಳಸವನ್ನ ನೀಡಿದಂತಹ ನಮ್ಮ ದಾರ್ಶನಿಕರನ್ನ ನಾವು ನೆನೆಸ್ಕೊಂಡು ಅವ್ರು ಹಾಕಿಕೊಟ್ಟ ಅಡಿಪಾಯವನ್ನ ನಾವು ಉಳಿಸ್ಕೊಂಡು ಈ ಚರಿತ್ರೆಯನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಕನ್ನಡನ ಇನ್ನಷ್ಟು ಬೆಳೆಸೋ, ಇದರ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಆರ್ಸಕ್ಕೆ ಪ್ರಯತ್ನ ಪಡೋಣ. ಧನ್ಯವಾದ.
Mysore Sandal.
ನೋಡು, ಇದೇ ನನ್ favourite soap Mysore sandal. Confidence ಕೊಡುವ ಏಕೈಕ ಸಾಬೂನು ಮೈಸೂರ್ ಸ್ಯಾಂಡಲ್ ಸೋಪ್.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.